ರಕ್ತದಾನ ದಿವ್ಯದಾನ, ರಕ್ತದಾನ ಜೀವದಾನ. ಡಾಕ್ಟರ್ಸ್ ಡೇ ನಿಮಿತ್ತವಾಗಿ ಕಣಗಲ ಪ್ರಾಥಮಿಕ ಕೇಂದ್ರದಲ್ಲಿ ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಜಿಲ್ಲಾ ಪಂಚಾಯತ್ ಬೆಳಗಾವಿ ಹಾಗೂ ಬಿಮ್ಸ್ ರಕ್ತ ಭಂಡಾರ ಬೆಳಗಾವಿ ಇವರ ಸಂಯುಕ್ತಾಶ್ರಯದಲ್ಲಿ ಶನಿವಾರ ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿಸಲಾಯಿತು. ಸದರಿ ಶಿಬಿರದಲ್ಲಿ ಡಾಕ್ಟರ್ ಐಪಿ ಗಡಾದ್, ಜಿಲ್ಲಾ ಆರೋಗ್ಯಾಧಿಕಾರಿಗಳು, doctor S S Gaded, A D H O, doctor Kudchi, T H O Hukkeri, doctor Sachin Sharma, ಆರೋಗ್ಯಾಧಿಕಾರಿಗಳು ಕಣಗಲ, ಶ್ರೀಮತಿ ತಸ್ವೀನ್ ಬಾನು ಮುಲ್ಲಾ, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಕಣಗಲ, ಶ್ರೀಮತಿ ಸುನೀತಾ ಪಾಂಡ್ರೆ, ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಕಣಗಲ, ಡಾಕ್ಟರ್ ಸುಷ್ಮಾ ಮತ್ತು ಪ್ರಾಥಮಿಕ ಕೇಂದ್ರದ ಎಲ್ಲ ಸಿಬ್ಬಂದಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಸದರಿ ವಿಷಯದ ಬಗ್ಗೆ ಕಣಗಲ ಗ್ರಾಮ ಆರೋಗ್ಯಾಧಿಕಾರಿಗಳು ಮಾತನಾಡಿ, ಪ್ರತಿ ವರ್ಷ ನಾವುಗಳು ಕಣಗಲ ಗ್ರಾಮದಲ್ಲಿ ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಜುಲೈ ತಿಂಗಳಿನಲ್ಲಿ ಆಯೋಜನೆ ಮಾಡುತ್ತೇವೆ ಹಾಗೂ ಸುಮಾರು ಐವತ್ತರಿಂದ ಎಪ್ಪತ್ತು ಜನ ರಕ್ತದಾನಿಗಳು ಪ್ರತಿ ವರ್ಷ ತಮ್ಮ ರಕ್ತವನ್ನ ದಾನ ಮಾಡ್ತಾರೆ. ಈ ವರ್ಷವೂ ಕೂಡ ಸುಮಾರು ಒಂದು ನೂರು ಜನ ದಾನ ಮಾಡುವ ನಿರೀಕ್ಷೆ ಇದೆ ಎಂದು ಹೇಳಿದ್ರು. ಹಾಗೂ ಕಣಗಲ ಗ್ರಾಮದ ಎಲ್ಲ ಸಾರ್ವಜನಿಕರು ನಮ್ಮ ಈ ಶಿಬಿರಕ್ಕೆ ತುಂಬಾ ಪ್ರೋತ್ಸಾಹ ಕೊಡುತ್ತಾರೆ ಅಂತ ಕೂಡ ಹೇಳಿದ್ರು. ಆದ್ದರಿಂದ ಎಲ್ಲ ಸಾರ್ವಜನಿಕರಿಗೂ ಧನ್ಯವಾದಗಳು ಅಂತ ಕಣಗಲ ಗ್ರಾಮದ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಸಚಿನ್ ಕೆ ಶರ್ಮಾ ಅವರು ಹೇಳಿದ್ರು. ವರದಿಗಾರರು ಸಂತೋಷ್ ನಿರ್ಮಲೆ, Public Ride, Kanagala.
ಡಾಕ್ಟರ್ ಸುಷ್ಮಾ ಮೇಡಮ್ ಹಾಗೂ ಅವರೆಲ್ಲ ಸಿಬ್ಬಂದಿವರೆಗೂ, ಅವೆಲ್ಲ ನಮ್ಮ ಕಣಗಲ ಆ, ಗ್ರಾಮಸ್ಥರು, ಆ, ನಮ್ಮೆಲ್ಲ ಸ್ಟಾಫ್, ಆಶಾಗಳು ಎಲ್ಲರಿಗೂ ನಮ್ಮ ನನ್ನ ವತಿಯಿಂದ ಹಾಗೂ ಎಲ್ಲ ನಮ್ಮ ಸ್ಟಾಫ್ ವತಿಯಿಂದ ಸ್ವಾಗತ. ಆ, ಇವತ್ತಿನ ಮೇನ್ ಉದ್ದೇಶ ಏನಂದ್ರೆ, ಪ್ರತಿ ವರ್ಷ, ಎವ್ರಿ ಇಯರ್, ಕಳೆದ ನಾಲ್ಕು ವರ್ಷದಿಂದ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂತೂ ಆರ್ಗನೈಸ್ ಮಾಡ್ತೀವಿ. ಆ, ಇಲ್ಲೂ ಮಾಡಿದೀವಿ, ಬೇರೆ ಫೀಲ್ಡ್ ನಲ್ಲಿ ಮಾಡಿದೀವಿ. ಆ, ಬಿ-
ರಕ್ತದಾನ ಶಿಬಿರಕ್ಕೆ ಉಪಸ್ಥಿತರಿರು ಇರುವಂತ ಎಲ್ಲರಿಗೂ ಆ, ವಂದನಾರ್ಪಣೆಯನ್ನು ಮಾಡುತ್ತೇನೆ. ಮೊದಲನೇದಾಗಿ ಆ, ನಮ್ಮ ವೈದ್ಯಾಧಿಕಾರಿಗಳಾದಂತಹ ಸಚಿನ್ ಶರ್ಮಾ ಅವರಿಗೆ ಆ, ಧನ್ಯವಾದಗಳು. ಬಾನು ಮುಲ್ಲಾ ಅವರಿಗೂ ಕೂಡ,
ತಸ್ವಿನ್ ಬಾನು.
ಪಾಂಡ್ರೆ ಅವರಿಗೂ ಕೂಡ ಧನ್ಯವಾದಗಳು.
ಮೇಡಮ್.
ಏ ಸಂತೋಷ, ನೌಕರಿ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸಚಿನ್ ಶರ್ಮಾ. ನಾನು ಕಳೆದ ನಾಲ್ಕು ವರ್ಷದಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಣಗಲದಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಆ, ಪ್ರತಿ ವರ್ಷ ಆ, ನಾವು ಜುಲೈ ತಿಂಗಳಲ್ಲಿ ಡಾಕ್ಟರ್ಸ್ ಡೇ ನಿಮಿತ್ತ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಆರ್ಗನೈಸ್ ಮಾಡ್ತೀವಿ. ಬ್ಲಡ್ ಇದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ವಿಮ್ಸ್ ರಕ್ತ ಭಂಡಾರದವರು ಆ, ಪ್ರತಿ ವರ್ಷ ಬಂದು ಆ, ನಮ್ಮೆಲ್ಲ ಕನಗಲ ಗ್ರಾಮ ಆಗಲಿ, ಸುತ್ತಮುತ್ತ ಹಳ್ಳಿ, ಒಂದು ಹದಿನಾಲ್ಕು ಹಳ್ಳಿ ನಮ್ಮ ಕಡೆ ಬರ್ತಾವೆ. ಎಲ್ಲ ಜನರಿಂದ ಆ, ಸಾಕಷ್ಟು ನಮಗೆ ಸಪೋರ್ಟ್ ಇದೆ. ಹಾಗೆ ಆ, ಪ್ರತಿ ವರ್ಷ ಒಂದು ಸೆವೆಂಟಿ ಏಯ್ಟಿ ಬ್ಲಡ್ ಯೂನಿಟ್ಸನ್ನು ಕಲೆಕ್ಟ್ ಮಾಡ್ತೀವಿ. ಬಟ್ ಈ ಸಲ ಒಂದು ಹಂಡ್ರೆಡ್ ಕ್ರಾಸ್ ಆಗ್ಬೋದು ಅಂತ ಹೇಳಿ ಒಂದು ಅನಿಸಿಕೆ. ಆ, ಅದೇ ಥರ ಆ, ಈಗ ನಮ್ಮ ತಾಲೂಕದಿಂದ ಆ, ಉದಯ್ ಕುರ್ಚಿ ಸರ್ ಡಿ ಎಚ್ ಅವರು ಹಾಗೂ A D H sir Chikkodi ಹಾಗೂ ಡಿ ಎಚ್ ಸರ್ ಗಡಾದ್ ಸರ್ ಬೆಳಗಾವಿ ಅವರಿಂದ ನಮಗೆ ಪ್ರತಿ ಸಲ ಭಾಳ ಸಪೋರ್ಟ್ ಸಿಗ್ತಿದೆ. ಇವತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ಇದೆ. ಆ, ನಾವು ಜನರಲ್ಲಿ ಇದೇ ವಿನಂತಿ ಮಾಡ್ತೀವಿ ಅಂತ ಹೇಳಿ, ಆ, ಎಲ್ಲರೂ ಬಂದು ಬ್ಲಡ್.